ನಮಸ್ಕಾರ ವೀಕ್ಷಕರೇ, ಹಿಂದೆ ವೇದಾರಣ್ಯ ಎಂಬ ಕಾಡಿನಲ್ಲಿ ಇದ್ದಂತಹ ಋಷಿಮುನಿಗಳು ಶಂಖಾಕೃತಿಯಲ್ಲಿ ಇರುವ ಬೆಟ್ಟದ ಮೇಲೆ ತಪಸ್ಸನ್ನು ಮಾಡುತ್ತಿದ್ದರು. ಹಾಗೂ ಅವರ ತಪಸ್ಸಿಗೆ ನರಸಿಂಹಸ್ವಾಮಿ ಕಂಬದ ರೂಪದಲ್ಲಿ ಮೂಡಿ ಕಾಲಕ್ರಮೇಣ ಬೆಳೆಯತೊಡಗಿತು. ಆ ಮಹರ್ಷಿಗಳೇ ಮಾಂಡವ್ಯ ಋಷಿಗಳು. ಇವರ ಹೆಸರಿನಿಂದಲೇ ನಮ್ಮ ಸಕ್ಕರೆ ನಾಡಿಗೆ ಮಂಡ್ಯ ಎಂದು ಹೆಸರು ಬಂದಿತ್ತು ಎಂದು ಇತಿಹಾಸದಲ್ಲಿ ಹೇಳಲಾಗುತ್ತದೆ. ನಮಸ್ಕಾರ ವೀಕ್ಷಕರೇ, ನಾವು ಇಂದು ಪರಿಚಯ ಮಾಡುತ್ತಿರುವ ಆ ಪುಣ್ಯಕ್ಷೇತ್ರವು ಮಂಡ್ಯ ನಗರಕ್ಕೆ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ಸಾತ್ನೂರು ಎಂಬ ಗ್ರಾಮದಲ್ಲಿ ಬೆಟ್ಟದ ಮೇಲೆ ನೆಲೆಸಿರುವ ಕಂಬದ ನರಸಿಂಹಸ್ವಾಮಿ ದೇವಾಲಯ. ಈ ದೇವಾಲಯದ ಇತಿಹಾಸವನ್ನು ಹೇಳುವುದಾದರೆ, ಕೃತಯುಗದಲ್ಲಿ ಈ ಪ್ರದೇಶವು ದಟ್ಟ ಅರಣ್ಯದಿಂದ ಕೂಡಿತ್ತು ಎಂದು ಹೇಳಲಾಗುತ್ತದೆ. ಇಲ್ಲಿಯ ಬೆಟ್ಟದ ಗುಹೆಯೊಂದರಲ್ಲಿ ಶ್ರೀ ಮಾಂಡವ್ಯ ಋಷಿಗಳು ತಪಸ್ಸನ್ನು ಮಾಡಿ ಅರಣ್ಯದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೆ ವೇದೋಪದೇಶವನ್ನು ಮಾಡುತ್ತಿದ್ದರಂತೆ. ಆದ್ದರಿಂದ ಈ ಪ್ರದೇಶವನ್ನು ವೇದಾರಣ್ಯ ಎಂದು ಕರೆಯಲಾಗುತ್ತಿದೆ. ಮಾಂಡವ್ಯ ಋಷಿಗಳ ತಪೋಭೂಮಿಯಾದ ಕಾರಣ ಇಲ್ಲಿ ಇದ್ದ ಊರಿಗೆ ಮಂಡ್ಯ ಎಂದು ಹೆಸರು ಬಂದಿದೆ. ಮಾಂಡವ್ಯ ಮುನಿಗಳು ಶಂಖಾಕೃತಿಯಲ್ಲಿರುವ ಸಾತ್ನೂರು ಬೆಟ್ಟದ ಮೇಲೆ ಕಂಬದ ರೂಪದಲ್ಲಿರುವ ಶ್ರೀ ನರಸಿಂಹಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ನಿತ್ಯವೂ ಪೂಜೆ ಮಾಡುತ್ತಿದ್ದರು. ವಿಜಯನಗರ ಅರಸರ ಆಳ್ವಿಕೆಯ ಕಾಲದಲ್ಲಿ ಮಾಂಡವ್ಯ ಮುನಿಗಳು ಪ್ರತಿಷ್ಠಾಪಿಸಿರುವ ಕಂಬದ ನರಸಿಂಹಸ್ವಾಮಿಗೆ ದೇಗುಲವನ್ನು ನಿರ್ಮಿಸಲಾಗಿತ್ತು. ಇತ್ತೀಚೆಗಷ್ಟೇ ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲಾಗಿದೆ. ದೇವಾಲಯದಲ್ಲಿ ಕಂಬವೊಂದಿದ್ದು, ಕಂಬದಲ್ಲಿ ಉಗ್ರ ನರಸಿಂಹನ ಪವಿತ್ರ ಮುಖವಿದೆ. ಸಾತ್ನೂರು ಗ್ರಾಮದ ಕಂಬದ ನರಸಿಂಹಸ್ವಾಮಿಯ ಬಗ್ಗೆ ಒಂದು ರೋಮಾಂಚನಗೊಳ್ಳುವಂತಹ ವಿಷಯವಿದೆ. ಹಿಂದೆ ಮಾಂಡವ್ಯ ಋಷಿಗಳು ಪ್ರತಿಷ್ಠಾಪಿಸಿದ ಕಂಬದ ನರಸಿಂಹಸ್ವಾಮಿ ದಿನೇ ದಿನೇ ಬೆಳೆಯುತ್ತಿತ್ತಂತೆ. ಹೀಗೆ ನರಸಿಂಹಸ್ವಾಮಿ ನೆಲೆಸಿದ ಕಂಬವು ಬೆಳೆಯುತ್ತಿದ್ದುದರಿಂದ ಎಷ್ಟೇ ಬಾರಿ ಗೋಪುರವನ್ನು ನಿರ್ಮಿಸಿದರೂ ಆ ಗೋಪುರಗಳು ಒಡೆದು ಬೀಳುತ್ತಿತ್ತಂತೆ. ನಂತರ ಶ್ರೀ ನರಸಿಂಹಸ್ವಾಮಿಯು ದೇಗುಲದ ಅರ್ಚಕರ ಕನಸಿನಲ್ಲಿ ಬಂದು ತಮ್ಮ ಬೆಳವಣಿಗೆಯನ್ನು ನಿಲ್ಲಬೇಕೆಂದರೆ ಕಂಬದ ಮೇಲೆ ಪಂಚಲೋಹದ ಮೊಳೆಯನ್ನು ಒಡೆಯಬೇಕೆಂದು ಸೂಚನೆಯನ್ನು ಕೊಟ್ಟರಂತೆ. ಅನಂತರ ಅರ್ಚಕರು ಕಂಬದ ನರಸಿಂಹಸ್ವಾಮಿಯ ಕಂಬದ ನೆತ್ತಿಯ ಮೇಲೆ ಪಂಚಲೋಹದ ಮೊಳೆಯನ್ನು ಒಡೆಸಿದ್ದರಂತೆ. ನಂತರ ಈ ಶ್ರೀ ಕಂಬದ ನರಸಿಂಹಸ್ವಾಮಿಯ ಬೆಳವಣಿಗೆ ಅಲ್ಲಿಗೆ ನಿಂತು ಹೋಯಿತು ಎಂದು ಹೇಳಲಾಗುತ್ತದೆ. ಇಂದಿಗೂ ನರಸಿಂಹಸ್ವಾಮಿಯ ಕಂಬದ ಮೇಲೆ ಮೊಳೆಯ ಗುರುತನ್ನು ನೋಡಬಹುದಾಗಿದೆ. ಮತ್ತೆ ಇಲ್ಲಿ ನಾವು ನರಸಿಂಹಸ್ವಾಮಿ ಮುಖ್ಯ ದೇವರನ್ನು ಹೊರತುಪಡಿಸಿ ತಾಯಿ ಮಹಾಲಕ್ಷ್ಮೀ ದೇವಿ, ಬ್ಯಾಟರಾಯ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಮತ್ತೆ ಇಲ್ಲಿ ಪ್ರತಿದಿನ ದೇವಸ್ಥಾನವನ್ನು ತೆರೆದಿರುತ್ತಾರೆ. ಆದರೆ ಇಲ್ಲಿ ಶನಿವಾರದ ದಿನದಂದು ದೇವರ ವಾರವಾದ್ದರಿಂದ ಬೆಳಿಗ್ಗೆ 6ರಿಂದ ಸಂಜೆಯವರೆಗೂ ದೇವಸ್ಥಾನವನ್ನು ತೆರೆದಿರುತ್ತಾರೆ.
ಇಲ್ಲಿ ನಡೆಯುವಂತಹ ನರಸಿಂಹ ಜಯಂತಿ, ಶ್ರಾವಣ ಮಾಸದಲ್ಲಿ ಜಾತ್ರೆ, ರಥೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡಲಾಗುತ್ತದೆ. ಹಾಗೂ ಶ್ರಾವಣ ಮಾಸದಲ್ಲಿ ಸಹಸ್ರಾರು ಜನರು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಭಕ್ತಾದಿಗಳು ತಮ್ಮ ಕೋರಿಕೆಗಳು ನೆರವೇರಿದ ಮೇಲೆ ನರಸಿಂಹಸ್ವಾಮಿಗೆ ಪೂಜೆಯನ್ನು ಮಾಡಿಸಿಕೊಂಡು ದೇವಸ್ಥಾನದ ಆವರಣದಲ್ಲಿ ತಮ್ಮ ಕೈಲಾದ ಮಟ್ಟಿಗೆ ನಾಲ್ಕಾರು ಜನಕ್ಕೆ ಅನ್ನ ಸಂತರ್ಪಣೆಯನ್ನು ಮಾಡುತ್ತಾರೆ. ಹಾಗೂ ಶ್ರಾವಣ ಮಾಸದಲ್ಲಿ ಭಗವಂತನಿಗೆ ಮತ್ತು ದೇವಸ್ಥಾನಕ್ಕೆ ಹೂವಿನ ಅಲಂಕಾರವನ್ನು ಹಾಗೂ ಅನ್ನ ಸಂತರ್ಪಣೆಯನ್ನು ಇಲ್ಲಿಗೆ ಬರುವ ಭಕ್ತಾದಿಗಳು ಹಾಗೂ ದಾನಿಗಳ ಸಹಾಯದಿಂದ ಮಾಡಲಾಗುತ್ತದೆ.
ಈ ಕಂಬ ನರಸಿಂಹಸ್ವಾಮಿ ಉದಯ ಆಗಿದೆ ಅಂದರೆ ಹಿಂದೆ ಪೂರ್ವೋತ್ತರ 6 ಶತಮಾನ ಆಗಿದೆ ದೇವಸ್ಥಾನ ಓಪನ್ ಆಗಿ. ಶತಮಾನದಿಂದ ಅಂದರೆ ಒಂದು ಕಲ್ಲಾಗಿ ಶಿಲ್ಪಿಯಾಗಿ ಹುಟ್ಟಿ ಇತ್ತು. ಹಸು ಬಂದು ಹಾಲು ಬಂದು ಬಂದು ಕರಿತಾ ಇತ್ತು. ಆ ಟೈಮಲ್ಲಿ ಆ ತಾಯಿ ಹಿಂದೆ ಬಂದಾಗ ಒಬ್ಬ ಸನ್ಯಾಸಿ ರೂಪದಲ್ಲಿ ಬಂದು ಅದನ್ನ ಪೂಜೆ ಮಾಡ್ಕೊಂಡು ಹೋಗಮ್ಮ, ಮುಂದೆ ಅಭಿವೃದ್ಧಿ ಆಗ್ತದೆ ಅಂತೇಳಿ. ಇಲ್ಲಿ ಯಾರೇ ಭಕ್ತಾದಿಗಳು ಬಂದ್ರು ಏನೇ ನೆನೆಸ್ಕೊ ಬಂದ್ರು ಒಳ್ಳೇದಾಗ್ತದೆ. ಮಾಡುವ ಅವರ ಮನುಷ್ಯಗೆ ಏನು ಹರಕೆ ಇದ್ರೆ ತೀರಿಸ್ಬೋದು, ಅಭಿಷೇಕ ಮಾಡಿಸ್ಬೋದು, ವಿಚಾರ ಇನ್ನು ಏನು ಬೇಕಾದ್ರೂ ಮಾಡಿಸ್ಬೋದು. ಒಡವೆ ಮಾಡಿಸ್ತಾರೆ, ಚಿನ್ನದ ಒಡವೆಗಳೆಲ್ಲ ಇದೆ ಈ ದೇವಸ್ಥಾನದಲ್ಲಿ. ಏನು ಬೇಕಾದಷ್ಟು ದೇವರು ಭಕ್ತಾದಿಗಳು ಬೇಜಾನ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಅದರಿಂದ ದೇವರು ಯಾರನ್ನೇ ನಂಬ್ಕೊಂಡ್ ಬಂದು ಈ ದೇವಸ್ಥಾನದಲ್ಲಿ ಹರಕೆ ತೀರ್ಸ್ಕೊ ಹೋದ್ರೆ ಅವ್ರಿಗೆ ಭಾಳ ಒಳ್ಳೇದಾಗ್ತದೆ ಸರ್. ಇದು ಮಾಂಡವ್ಯ ಋಷಿ ಕಾಲದಲ್ಲಿ ಸ್ಥಾಪನೆ ಆಗುವಂಥ ದೇವಸ್ಥಾನ. ಮಾಂಡವ್ಯ ಋಷಿ ಕಾಲದಲ್ಲಿ ಆಗ ಮಂಡ್ಯ ಅಂತ ಹೆಸರು ಬರ್ತಿದ್ದು. Kambada Narasimha Swamy ಆಗ್ಬೇಕಾದ್ರೆ ಮಂಡ್ಯ ಅಂತ ಹೆಸರು ಬಂತಿತ್ತು. ಇದು ಉದ್ಭವ ಮೂರ್ತಿ ಬೆಳೀತಾ ಬೆಳೀತಾ ಹೋಗ್ತಾ ಅದು ಸ್ಥಾಪನೆ ದೇವರು. ಲಕ್ಷ್ಮೀ ಗುಡಿ ಸ್ಥಾಪನೆ ಮಾಡಿರೋದು, ಆಂಜನೇಯನು ಸ್ಥಾಪನೆ, ನರಸಿಂಹಸ್ವಾಮಿ ಒಂದೇ ಮೂಡಿರೋದು.
ಬ್ಯಾಟ್ರಿ ಆ್ಯಪ್ ಒಂದು ಇವಾಗ ಅದು ಈಗ ಒಂದು ವರ್ಷ ಆಯ್ತು. ವರ್ಷದಿಂದ ಈಚೆಗೆ ಅದು ಪೂಜೆ ಮಾಡ್ತೀವಿ. ಈಗ ದೇವಸ್ಥಾನ ಕಟ್ಟಿರೋದು. ಹಿಂದೆ ಕಲ್ಲಿತ್ತು, ಆ ಕಲ್ಲಿಗೆ ಬಂದು ಪೂಜೆ ಮಾಡ್ಕೊಡ್ತಿದ್ರು, ಮಾಡ್ಕೊಡ್ತಾ ಇದ್ರು. ಇತ್ತೀಚೆಗೆ ಈಗ ಅದು ದೇವಸ್ಥಾನ ಕಟ್ಟಿ ಓಪನ್ ಮಾಡಿ.
ಇಲ್ಲಿ ವಿಶಿಷ್ಟವಾಗಿ ನಡೆಯುವಂತ ದಿನಗಳು
ದಿನಗಳಂದ್ರೆ ಭಾನುವಾರ, ಶನಿವಾರ, ಮಂಗಳವಾರ, ಶುಕ್ರವಾರ, ಇನ್ನು ಬಾಕಿ ಮಾಮೂಲು ಡೈಲಿ ನಡೀತಾ ಇರ್ತದೆ. ವಿಶೇಷ ಡೈಲಿ ಪೂಜೆ ಇದ್ದೇ ಇರ್ತದೆ, ಮಾಮೂಲು ಮಾಡ್ತಾರೆ.
ಈ ರಥೋತ್ಸವ ಎಲ್ಲ
ರಥೋತ್ಸವ ನರಸಿಂಹ ಜಯಂತಿಲಿ ರಥೋತ್ಸವ ಇದೆ, ಲಕ್ಷಾಂತರ ಬರ್ತಾರೆ. ಶ್ರಾವಣ ಮಾಸ ವಿಶೇಷ, 4 ವಾರ ವಿಶೇಷ ಇರ್ತದೆ. ನರಸಿಂಹ ಜಯಂತಿ ಇದೆ, ವೈಕುಂಠ ಏಕಾದಶಿಲಿ ಜನ ಇರ್ತದೆ, ಇವೆಲ್ಲ ನಡೀತಾರೆ.
ವೀಕ್ಷಕರೇ, ಇದು ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಇತಿಹಾಸವಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುಣ್ಯಕ್ಷೇತ್ರದ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ನೀವು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ.